ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಾನು ನಿಮ್ಮ ಭೂಮಿಕಾ. ನಾವಿವತ್ತು mahadeshwara ಬೆಟ್ಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಯಾವುದೇ ರೀತಿ ಪ್ಲ್ಯಾನ್ ಏನಿರಲಿಲ್ಲ. ಅಮ್ಮನಿಗೆ 15 ದಿನಕ್ಕೆ ಒಂದ್ಸಲ ಒಂದು ಭಾನುವಾರ ರಜಾ ಇರುತ್ತೆ. ಸೊ ಅದಕ್ಕೇ ಹೋಗೋಣ ಬೆಟ್ಟಕ್ಕೆ, ತುಂಬ ದಿನ ಆಯಿತು ಹೋಗಿ ಅಂತ ಅಂದರು. ಸೊ ಆಯಿತು ಹೋಗೋಣ ಅಂತ ನನಗೂ ರಜೆ ಇರೋದಕ್ಕೆ ಹೋದ್ವಿ ನಾವು. ನಾವು ಹುಣಸೂರಿಂದ ಮೈಸೂರಿಗೆ ಹೋಗಿ ಮೈಸೂರಿಂದ ಬೆಟ್ಟಕ್ಕೆ ಬಸ್ ಹತ್ತಬೇಕಿತ್ತು. ಆದರೆ ಹುಣಸೂರಿಂದನೂ ಡೈರೆಕ್ಟ್ ಬಸ್ ಇತ್ತಂತೆ, ಆದರೆ ನಮಗೆ ಟೈಮಿಂಗ್ಸ್ ಗೊತ್ತಿರಲಿಲ್ಲ, 7:30ಗಿತ್ತಂತೆ. ಆದರೆ ನಮ್ಗೆ ಅಲ್ಲೋದ್ಮೇಲೆ ಗೊತ್ತಾಯಿತು ಮೈಸೂರಿಗೆ ರೀಚ್ ಆದಮೇಲೆ ಇಷ್ಟು 7:30ಗಿದೆ ಅಂತ. ಆದರೆ ಸಂಡೇ ಆಗಿರೋದ್ರಿಂದ ರಶ್ ಇರುತ್ತೆ, ನಾವು ಮತ್ತೆ ರಿಟರ್ನ್ ಬರಬೇಕಿತ್ತಲ್ವ, ಮತ್ತು ಲೇಟ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಬೇಗನೆ ಹೊರಟ್ಬಿಟ್ವಿ. 7 ಗಂಟೆಗೆಲ್ಲ ನಾವು ಮೈಸೂರನ್ನ ರೀಚ್ ಆದ್ವಿ. ಅಲ್ಲಿ ನೋಡಿದ್ರೆ ತುಂಬಾ ರಶ್ ಇತ್ತು. ಇಷ್ಟು ಜನ ಬೆಟ್ಟಕ್ಕೆ ಅಂದರೆ ಬೆಟ್ಟಕ್ಕೆ ತುಂಬ ಬಸ್ಸು ಕೂಡ ಇರಲಿಲ್ಲ ಅವತ್ತು. ಸಂಡೇ ತುಂಬ ಜನ ಇದ್ದರು. ಏನಪ್ಪ ಇಷ್ಟೊಂದು ಜನ ಹೆಂಗೆ ಹತ್ತೋದು ಬಸ್ನ ಅಂತ ಅಂದ್ಕೊಂಡ್ರೆ ಅಲ್ಲಿ ನೋಡಿದ್ರೆ ಗಾವಡ್ಗೆರೆಗೂ ಹೋಗೋ ಜನಗಳಿದ್ದರು. ಗಾವಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಈಗ ಇಲ್ಲಿ ಮೈಸೂರಿಂದನೇ ಬಿಟ್ಟಿದ್ದಾರೆ. ಆ ಜನಗಳು ಏನಪ್ಪ ಅಂತಂದರೆ ಈ ಬಸ್ಗೆ ಹತ್ಕೊಂಡ್ಬಿಟ್ಟಿದ್ರು. ಒಂದು ಅರ್ಧ ಜನ ಮಹದೇಶ್ವರನ ಬೆಟ್ಟಕ್ಕೆ ಹತ್ಕೊಂಡಿದ್ರು. ಅಮ್ಮನೂ ಅದೇ ಹೇಳ್ತಿದ್ದಾರೆ, ಅಮ್ಮನ ವ್ಯಾನಿಟಿ ಬ್ಯಾಗ್ನೂ ಕಿತ್ತಾಕ್ಬಿಟ್ರು ಒಬ್ಬರ ಆಂಟಿ ಏನೋ ಹತ್ತಬೇಕಾದ್ರೆ. ಆಮೇಲೆ ಮತ್ತೆ ಇಳಿಬೇಕಾದ್ರೂ ಹಿಂಸೆ, ಅವರು ತುಂಬ್ಕೊಂಬಿಡ್ತಾರೆ, ಹತ್ತೋದು ಇಳಿಯೋದು ಹಿಂಸೆ. ಹಾಗಾಗಿ ಏನೋ ಒಂದು ಕತೆ ಆಯಿತು, ಹತ್ತಿದ್ವಿ, ಹೆಂಗೋ ಸೀಟಂತೂ ಸಿಕ್ತು. ಮೈಸೂರನ್ನ ಇವಾಗ ಬಿಟ್ಟು ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ. ತುಂಬಾ ನಾನು ಹೋಗಿ ಬೆಟ್ಟಕ್ಕೆ ಆಗಲೇ 2 ವರ್ಷ ಮೇಲೆ ಆಯಿತು. ಅಮ್ಮ ಹೋಗಿದ್ದರು, ನಾನು ಹೋಗಿರಲಿಲ್ಲ. ಹನ್ನೂರಲ್ಲಿ ನಾಷ್ಟಕ್ಕೆ ಅಂತ ಅಂದ್ಬಿಟ್ಟು ಒಂದು ಕಾಲು ಗಂಟೆ ಸ್ಟಾಪ್ ಕೊಟ್ಟಿದ್ದರು. ಅಮ್ಮ ಮನೇಲೇ ಚಪಾತಿ ಮಾಡಿದರು, ಹಾಗೆ ಉಪ್ಪೆಸರು ಖಾರ ಇತ್ತು, ಅದನ್ನು ಹಚ್ಚಿ ರೋಲ್ ಮಾಡಿಕೊಂಡು ಒಂದು ಬಾಕ್ಸ್ ಒಳಗೆ ಹಾಕ್ಕೊಂಡು ಅಲ್ಲೇ ಬಸ್ಸಲ್ಲಿ ಕುತ್ಕೊಂಡು ತಿನ್ಕೊಂಡ್ವಿ. ಅವತ್ತು ಪಾದಯಾತ್ರೆಗಳು ತುಂಬ ಜನ ಹೋಗ್ತಾಯಿದ್ರು ನಡ್ಕೊಂಡು. ಎಷ್ಟು ಜನ ಅಂದರೆ ಎಷ್ಟು ವಯಸ್ಸಾಗಿರೋ ಅಜ್ಜಿ ತಾತಂದಿರು ಹೆಂಗೆ ಹೋಗ್ತಾಯಿದ್ರು ಅಂತಂದರೆ ಅವ್ರ ಎನರ್ಜಿಗೆ ನನ್ನ ಕಡೆಯಿಂದ ಒಂದು ಸಲ್ಯೂಟ್ ಅವ್ರಿಗೆ. ನಮಗೂ ಇಲ್ಲ ಆ ಎನರ್ಜಿ, ಒಂದು 10 ಸ್ಟೆಪ್ಸ್ ಹತ್ತಿದ್ರೇ ಸುಸ್ತಾಗ್ಬಿಡ್ತೀವಿ. ಇವಾಗಂತೂ ನನಗೆ ಈ ಚಳಿಗಾಲ ಬಂದಮೇಲೆ ನನಗೆ ಹುಷಾರು ತಪ್ತಾನೇ ಇದ್ದೀನಿ, ಕೋಲ್ಡ್ ಆಗ್ತಾನೇ ಇದೆ. ನನಗಂತೂ ಕೋಲ್ಡ್ ಆಗೋದೇ ಇಲ್ಲ. ಮಾತಾಡ್ತಾಯಿದ್ರೆ ಹಂಗೆ ಉಸಿರು ಹಿಡ್ಕೊಳಂಗಾಗುತ್ತೆ. ಸೊ ಅದಕ್ಕೆ ನನಗೆ ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಾಯಿರಲಿಲ್ಲ. ಈ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ ನಾವು ಆಗಲೇ ನ್ಯೂ ಇಯರ್ ಆದಮೇಲೆ ನಾವು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ದು. ಇಷ್ಟು ದಿನ ಆದಮೇಲೆ ಹಾಕ್ತಾಯಿದ್ದೀನಿ. ನಂಗೆ ಹುಷಾರಿಲ್ಲ, ಹುಷಾರು ತಪ್ಪಿಟ್ಟಿದೆ, ನಾನು ಕೋಲ್ಡ್ ಆಗ್ತಿತ್ತು. ಇವಾಗ್ಲೂ ಮಾತಾಡ್ಬೇಕಾದ್ರೆ ಬ್ರೀತ್ ತೊಗೊಂಡು ತೊಗೊಂಡು ಮಾತಾಡ್ತಾಯಿದ್ದೀನಿ, ನಿಮಗೆ ಗೊತ್ತಾಗುತ್ತೆ.
ಇಲ್ಲಿ ಗ್ರೀನ್ ಕಲರ್ ಚೂಡಿದಾರ ಹಾಕ್ಕೊಂಡಿದ್ದಾರಲ್ಲ, ನಿಂತಿದ್ದಾರಲ್ಲ, ಅವರು ನಮ್ಮ ಚಿಕ್ಕಮ್ಮ. ಅನ್ಎಕ್ಸ್ಪೆಕ್ಟೆಡಾಗಿ ಬಸ್ಸಲ್ಲಿ ಸಿಕ್ಕಿದ್ದು, ನಾವು ಏನು ಪ್ಲ್ಯಾನ್ ಮಾಡಿರಲಿಲ್ಲ. ಅವರು ನೈಟೇ ಪ್ಲ್ಯಾನ್ ಮಾಡ್ಕೊಂಡಿದ್ದಂತೆ, ನಾವು ಬಂದ್ವಿ ಸಡನ್ನಾಗಿ. ಅವರು ಅದೇ ಬಸ್ಗೆ ಹತ್ಕೊಂಡಿದ್ದಾರೆ, ಒಂದೇ ಬಸ್ಗೆ. ಗೊತ್ತಾಗ್ತಾ ಇದೆಯಾ ಯಾವ ಥರ ಉಸಿರು ತೊಗೊಂಡು ತೊಗೊಂಡು ಮಾತಾಡ್ತಿದ್ದೀನಿ ಅಂತ. ಈ ಕೋಲ್ಡ್ ಬಂದ್ಬಿಟ್ರೆ ನನಗಂತೂ ಆಗೋದೇ ಇಲ್ಲ, ಶೀತ ಆಗಿಬಿಡುತ್ತೆ. ಎಷ್ಟು ಜನ ಪಾದಯಾತ್ರಿಗಳಿದ್ದಾರೆ ನೋಡಿ, ಅದು ಗುರುಜಿ ಬರ್ತಾರೆ ಅಂತ ಬಂದಿದ್ದಾರೆ. ನಮ್ಮ ಹುಣಸೂರಿಂದನೂ ಕೂಡ ತುಂಬ ಜನ ಪಾದಯಾತ್ರಿಗಳು ಬಂದಿದ್ರಂತೆ. ಅಂತೂ ಇಂತೂ ಬಂದ್ವಿ ನಾವು ಬೆಟ್ಟಕ್ಕೆ. ಆ ಟ್ರಾಫಿಕ್ ಎಷ್ಟಿತ್ತು ಅಂತ ಅಂದರೆ 2 ಅವರ್ಸ್ ನಾವು ಬಸ್ಸಲ್ಲೇ ಇದ್ದೀವಿ. ಒಂದು 2 to 3 kilometre ಬರಬೇಕಿತ್ತು ಅಷ್ಟೇ ಬೆಟ್ಟಕ್ಕೆ. 2 ಗಂಟೆ ಟೈಮ್ ನಾವು ಬಸ್ಸಲ್ಲೇ ಕೂತಿದ್ದೀವಿ, ಅಷ್ಟು ಟ್ರಾಫಿಕ್ ಇತ್ತು. ನನಗಂತೂ ಬಸ್ಸು ಹೋಗ್ತಾಯಿದ್ರೆ ಜನಗಳ ಮಧ್ಯೆ ಭಯ ಆಗ್ತಿತ್ತು, ಫ್ರಂಟಲ್ಲಿ ಬೇರೆ ಕೂತ್ಬಿಟ್ಟಿದೆ. ಸೊ ಅಂತೂ ಇಂತೂ ಹೆಂಗೋ mahadeshwarana ಬೆಟ್ಟಕ್ಕೆ ಬಂದ್ವಿ. ಇವಾಗ ಹೊಳೆ ಹತ್ರ ಹೋಗಿ ಪೂಜೆ ಮಾಡಿಕೊಂಡು ಫ್ರೆಶಪ್ ಆಗಿ ಮುಖ ಎಲ್ಲ ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ಬೆಳಗ್ಗೆನೇ ಎದ್ದು 4 ಗಂಟೆಗೆ ಎದ್ದಿದ್ದು, ಸ್ನಾನ ಮಾಡಿಕೊಂಡು ಹಾಗೆ ಬಂದ್ವಿ. ಫುಲ್ ಟಯರ್ಡ್ ಆದಂಗೆ ಆಗ್ಬಿಟ್ಟೈತೆ ಬಸ್ಸಲ್ಲಿ. ಹುಣಸೂರಿಂದ ಬರ್ಬೇಕಾದ್ರೆ ಸ್ಟ್ಯಾಂಡಿಂಗ್ ಬಂದ್ವಿ, ಇಲ್ಲಿ ಕೂತ್ಕೊಂಡ್ವಿ. ಆದ್ರೂ ಫುಲ್ ಟಯರ್ಡೇ. ಸ್ವಲ್ಪ ಮುಖ ತೊಳೆದ್ರೆ ಸ್ವಲ್ಪ ಫ್ರೆಶ್ ಅಂತ ಅನಿಸುತ್ತೆ. ಸೊ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ದೇವಸ್ಥಾನದ್ದು ಈ ಕಡೆ ಊಟ ಕೊಡ್ತಾರಲ್ಲ, ಅಲ್ಲಿ ಡೌನ್ ಹೋಗಬೇಕು ಪಕ್ಕದ ರೋಡಲ್ಲಿ. ಅಲ್ಲಿ ಡೌನ್ ಹೋದರೆ ಹೊಳೆ ಸಿಗುತ್ತೆ. ಮುಡಿ ಕೊಡೋರೆಲ್ಲ ಅಲ್ಲೇ ಕೊಡ್ತಾ ಇರ್ತಾರೆ. ಅಂದರೆ ಅಲ್ಲೇ ಅಂದರೆ ಅಲ್ಲಿ ಕೊಡೋಲ್ಲ, ಸ್ವಲ್ಪ ಪಕ್ಕ ಬೇರೆ ಸೈಡ್ ಕೊಡ್ತಿರ್ತಾರೆ. ಮುಡಿಯೆಲ್ಲ ತೆಗೆಸಿ ಅಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಗಂಗೆ ಪೂಜೆ ಮಾಡ್ತಾಯಿದ್ದೀವಿ ನಾವು. ನೀವು ನಂಜನಗೂಡು ವ್ಲಾಗ್ ನೋಡಿದರೆ ಗೊತ್ತಾಗುತ್ತೆ, ನಾವು ಅಲ್ಲೂ ಕೂಡ ನಾನು ಇದೇನೇ ಹೇಳಿದ್ದೆ, ಫಸ್ಟು ನಾವು ಗಂಗೆ ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ. ಅಲ್ಲಿ ಮುಖ ಕೈ ಕಾಲೆಲ್ಲ ತೊಳ್ಕೊಂಡು ಹೋಗ್ತೀವಿ. ಇಲ್ಲಿ ನಾನು ಕೂಡ ಹಂಗೆ ಪೂಜೆ ಮಾಡ್ತಾಯಿದ್ದೀನಿ. ತುದೀಲಿ ಬೇರೆ ನಿಂತ್ಬಿಟ್ಟಿದ್ದೆ, ತುಂಬ ಭಯ ಆಗ್ತಿತ್ತು, ಎಲ್ಲರೂ ಜಾರು ಬಿದ್ದುಬಿಟ್ರೆ ಅಂತ ಅನ್ನಿಸ್ತಾ ಇತ್ತು ನನಗೆ. ಹಾಗೆ ಪೂಜೆ ಮಾಡಿ ಗಾಳಿಗೂ ಅದಕ್ಕೂ ಕರ್ಪೂರ ಕೆಟ್ಟೋಗ್ತಾಯಿತ್ತು, ಹಾಗೆ ಹಚ್ಚಿ ಪೂಜೆ ಮಾಡಿ ಗಂಗೆ ಪೂಜೆ ಆಯಿತು. ಯಾರು ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಾಡಿ ಆಗಲೇ ನಾನು ಹೇಳಿದೆ, ನ್ಯೂ ಇಯರ್ ಆದಮೇಲೆ ನಾವು ಬೆಟ್ಟಕ್ಕೆ ಹೋಗಿದ್ದು ಅಂತ. ತುಂಬಾ ಸಾರಿ, ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ನನಗೆ, ಹೇಳ್ತಾ ಇದ್ದೀನಿ. ವಾಯ್ಸ್ ಓವರ್ ಕೊಡೋಕೆ ಆಗ್ತಿರ್ಲಿಲ್ಲ, ಫುಲ್ ಕೋಲ್ಡು. ಇವಾಗಲೂ ನನಗೂ ವಾಯ್ಸು ಹಿಡ್ಕೊಳಂಗೆ ಆಗ್ತಾಯಿದೆ, ಬ್ರೀತ್ ತಗೊಂಡು ತಗೊಂಡು ಮಾತಾಡ್ತಾಯಿದ್ದೀನಿ, ನಿಮಗೆ ಗೊತ್ತಾಗುತ್ತೆ.
ಯಾವ ಥರ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನಮಸ್ಕಾರ ಮಾಡಿಕೊಂಡು ಇಲ್ಲಿ ಬಂಡೆ ಸಂದಿಯಿಂದ ನೀರು ಬರ್ತಾ ಇರುತ್ತೆ, ಅದರಿಂದ ಒಬ್ಬೊಬ್ಬರು ಸ್ನಾನನೂ ಕೂಡ ಮಾಡ್ಕೋತಾರೆ. ಅದು ಒಂದು 50 ರೂಪಾಯಿನ ಒಂದು ಬಿಂದಿಗೆ ನೀರು ಹಾಕ್ತಾರೆ. ಲಾಸ್ಟ್ ಟೈಮ್ ಬಂದಾಗ ಒಂದು ಸಲ ನೋಡಿದ್ದೆ ನಾನು, ಹಾಗಾಗಿ ಹೇಳ್ತಾಯಿದ್ದೀನಿ. ಅಲ್ಲಿ ಆಯಿತು. ಅಲ್ಲಿ ಕರುಂಗಾಲಿ ಬೀಡ್ಸ್ ಅಂತಾರಲ್ಲ, ಅದನ್ನ ಇಟ್ಟಿದ್ದರು. ಸೊ ಅದನ್ನು ತಗೊಂಡೆ ನಾನು. ಆನ್ಲೈನಲ್ಲಿ ತೊಗೊಬೇಕು ಅಂತಿದ್ದೆ. ಸೊ ಅಲ್ಲೇ ದೇವಸ್ಥಾನದಲ್ಲೇ ಇಟ್ಟಿದ್ರಲ್ಲ ಸೇಲ್ಗೆ, ಸೊ ಅಲ್ಲೇ ತಗೊಂಡೆ ನಾನು. ಪರವಾಗಿಲ್ಲ, ತುಂಬ ಲೂಸ್ ಇತ್ತು, ಪರವಾಗಿಲ್ಲ ತಗೊಂಡೆ. ಇವಾಗ ಎಲ್ಲ ಆಗಿ ದೇವ್ರ ದರ್ಶನಕ್ಕೆ ಬಂದ್ವಿ. ತುಂಬಾ ರಶ್ ಇದೆ, ನೋಡ್ತಾ ಇದ್ದಾರೆ ಎಷ್ಟು ಜನ ನಿಂತಿದ್ದಾರೆ ಅಂತ. ಸಿಕ್ಕಾಪಟ್ಟೆ ರಶ್ಶು. ಯಾವಾಗಪ್ಪ ನಾವು ದರ್ಶನ ಮಾಡ್ತೀವಿ ಇಷ್ಟು ರಶ್ಶಲ್ಲಿ, ಎಲ್ಲಪ್ಪ ಸಂಜೆ ಆಗುತ್ತೆ ಅಂತ ಅಂದ್ಕೊಂಡ್ವಿ. ನಾವು ನಿಂತಿದ್ದು 12 ಗಂಟೆಗೆ ನಾವು ನಿಂತಿದ್ದು ಕ್ಯೂವಲ್ಲಿ. ಈ ತೇರು ಎಳಿಸ್ತಾ ಇದ್ದಾರಲ್ಲ, 4 ಸತಿ ತೇರು ಎಳ್ಸಿದ್ರು, ನಾವು ನಿಂತಲ್ಲೇ ನಿಂತಿದ್ದೀವಿ. ಒಂದು ಸ್ವಲ್ಪನೂ ಹಿಂದೆನೂ ಹೋಗಿಲ್ಲ, ಮುಂದೆನೂ ಬಂದಿಲ್ಲ. 3 ಅವರ್ ಆದಮೇಲೆ, 3-3.5 ಗಂಟೆ ಟೈಮ್ ಆದಮೇಲೆ ನಮಗೆ ದರ್ಶನ ಆಗಿದ್ದು. ಅಲ್ಲಿ ಗಂಟನೂ ಹೀಗೆ ನಿಂತಿದ್ದೀವಿ. ಟೂರಿಸ್ಟ್ಗಳೇ ಜಾಸ್ತಿ ಹೇಳ್ಬೇಕಂದ್ರೆ ಟೂರಿಸ್ಟ್ಗಳು ಇದ್ದಾರೆ. ಅದು ಅಲ್ಲದೆ ಪಾದಯಾತ್ರಿಗಳು ಸ್ವಲ್ಪ ತುಂಬ ಜನ ಬಂದಿದ್ರಲ್ಲ, ಸ್ವಲ್ಪ ಅಂತಿದ್ದೀನಿ, ತುಂಬ ಜನ ಬಂದಿದ್ರಲ್ಲ, ಸೊ ಅವ್ರಿಗೂ ಬಿಡಬೇಕಿತ್ತು. ಅವರು ಅಲ್ಲಿಂದ ನಡ್ಕೊಂಬಂದಿರ್ತಾರೆ, ಮತ್ತು ಕ್ಯೂವಲ್ಲೆಲ್ಲ ಬರೋಕ್ಕಾಗಲ್ಲ ಅವರು ಡೈರೆಕ್ಟ್ ಅವ್ರಿಗೆ. ಸೊ ನಾವು ಕ್ಯೂವಲ್ಲಿ ನಿಂತು ನಿಂತು ಸಾಕಾಗಿ ಸುಸ್ತಾಗಿ ಅಂತೂ ಇಂತೂ ಹೆಂಗೋ ಮಾದಪ್ಪನ ದರ್ಶನ ಆಯಿತು. ತುಂಬಾ ಚೆನ್ನಾಗಾಯಿತು. ಆದರೆ ಒಂದು ನಿಮಿಷನೂ ನಿಂತ್ಕೊಳ್ಳೋಕೆ ಬಿಡಲಿಲ್ಲ. ಒಂದು ನಿಮಿಷ ಅಲ್ಲ, ಅರ್ಧ ನಿಮಿಷನೂ ನಿಂತ್ಕೊಳ್ಳೋಕೆ ಬಿಡಲ್ಲ. ಹೋಗಿ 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 ಅಂತಾರೆ. ಅಷ್ಟು ಕ್ಯೂವಲ್ಲಿ ನಿಂತ್ಕೊಂಡು ಬಂದಿರ್ತೀವಿ, ಒಂದು ನಿಮಿಷನಾದರೂ ದರ್ಶನ ಮಾಡೋಕೆ ಬಿಡ್ತಾರಾ? ನಿಂತ್ಕೊಳ್ಳೋಕ್ಕೆ ಬಿಡಲ್ಲ, ಹೋಗಿ ಹೋಗಿ ಅಂತಾರೆ. ದರ್ಶನ ಹೆಂಗೋ ತುಂಬ ಚೆನ್ನಾಗಾಯಿತು. ಹಾಗೆ ಇಲ್ಲಿ ಈಚೆ ಬಂದು ನಾವು ಇಲ್ಲಿ ಪೂಜೆನ ಮಾಡಿಸಿದ್ವಿ. ಹಾಗೆ ಅಮ್ಮ ಇಲ್ಲಿ ಪೂಜೆ ಮಾಡ್ತೀನಿ ಅಂತ ಹೋದರು. ಪೂಜೆ ಮಾಡ್ತಿದ್ದಾರೆ ಅಮ್ಮ. ನಮ್ಮಮ್ಮಂಗೆ ದೇವ್ರ ಭಕ್ತಿ ತುಂಬ ಅಂದರೆ ತುಂಬ. ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ಬರೋದೇ ಇಲ್ಲ ಅಂತ ಅಲ್ಲೇ ನಿಂತ್ಕೊಬಿಡ್ತಾರೆ ನಮ್ಮಮ್ಮ. ಆ ಥರ ನಾವು ದೇವ್ರ ದರ್ಶನ ಮಾಡಿಕೊಂಡು ಆಚೆ ಪೂಜೆ ಎಲ್ಲ ಮಾಡಿಸೋ ಅಷ್ಟೊತ್ತಿಗೆ 4 ಗಂಟೆ 4:15 ಆಗೋಗಿತ್ತು. ಎಲ್ಲಿ ಪ್ರಸಾದ ಕೊಡೋದನ್ನ ಸ್ಟಾಪ್ ಮಾಡಿಬಿಟ್ಟಿರ್ತಾರೋ ಅಂತ ಅಂದ್ಕೊಂಡ್ವಿ, ಆದರೆ ಪರವಾಗಿಲ್ಲ ಕೊಡ್ತಾಯಿದ್ರು. ತುಂಬ ಜನ ಇದ್ರಲ್ವ, ಸೊ ಕೊಡ್ತಾಯಿದ್ರು. ರಶ್ ಏನಿರಲಿಲ್ಲ. ಹಾಗೆ ಹೋದ್ವಿ. ಪುಳಿಯೋಗರೆ ಕೊಡ್ತಾಯಿದ್ರು ಪ್ರಸಾದ. ಪುಳಿಯೋಗರೆ ಮಾತ್ರ ತುಂಬ ಚೆನ್ನಾಗಿತ್ತು. ಹೊಟ್ಟೆ ಹಸ್ದಿದ್ಕೂ ಹೊತ್ಕು ಹೊಟ್ಟೆ ತುಂಬ ಬಾರಿಸ್ಬಿಟ್ವಿ. ಊಟ ಎಲ್ಲ ಆದಮೇಲೆ ತಟ್ಟೆನ ನಾವೇ ತೊಳೆದಿಡಬೇಕು. ತೊಳೆದೆಲ್ಲ ಇಟ್ಟು ಇವಾಗ ನಂದಿ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ.
ಅಲ್ಲಿಂದ ಮೇಲಿಂದ ಮಾದಪ್ಪನ ವಿಗ್ರಹ ಮಾಡಿದಾರಲ್ಲ, ಮೂರ್ತಿ ಮಾಡಿದಾರಲ್ಲ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದರೆ ಬೆಟ್ಟದಲ್ಲಿ ಎಲ್ಲೇ ನಿಂತ್ಕೊಂಡು ನೋಡಿದ್ರು ಆ ಮೂರ್ತಿ ಎದ್ದು ಕಾಣುತ್ತೆ. ಮಾದಪ್ಪನೇ ಬಂದು ನಿಂತಿರೋ ಥರ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಗೋಯಿತು, ನೋಡ್ತಾ ನಿಂತ್ಕೊಂಡ್ಬಿಡೋಣ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿದೆ. ಇಲ್ಲಿ ದರ್ಶನ ಎಲ್ಲ ಆಯಿತು, ನಂದಿ ದರ್ಶನ ಎಲ್ಲ ಮಾಡಿಕೊಂಡು ನಾವು ಬಂದ್ವಿ. ಇವಾಗ ನೋಡಿ, ನಾವು ಹೋದಾಗ ಅಷ್ಟು ರಶ್ ಇತ್ತು, ಇವಾಗ ರಶ್ಶೇ ಇಲ್ಲ, ಎಷ್ಟು ಆರಾಮಾಗಿ ಹೋಗ್ತಾ ಇದ್ದಾರೆ ಅಂತ. ಈಗ ಇಲ್ಲಿ ಲಡ್ಡು ಪ್ರಸಾದ ತಗೊಳ್ಳೋಣ ಅಂತ ಬಂದು ಲಡ್ಡು ಪ್ರಸಾದ ಚೀಟಿ ತಗೋತಾ ಇದ್ದಾರೆ ಅಮ್ಮ. ಇಲ್ಲಿ ಟೋಕನ್ ತಗೋಬೇಕು, ಈ ಕಡೆ ಪ್ರಸಾದ ಕೊಡ್ತಾರೆ. ನಾವೇನು ಜಾಸ್ತಿ ತಗೊಳ್ಳಿಲ್ಲ, ಸ್ವಲ್ಪ 2 ಲಾಡು ಏನೋ ತಗೊಂಡ್ರಮ್ಮ ಸಾಕು ಅಂತ ಅಂದ್ಬಿಟ್ಟು. ಕ್ಯೂವಲ್ಲಂತೂ ನಿಂತು ನಿಂತು ಕಾಲೆಲ್ಲ ಎಷ್ಟು ನೋವು ಬಂದಿತ್ತಂತ ಅಂದರೆ ನಡೆಯೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಪೇಯ್ನ್ ಬಂದಿತ್ತು. ಇಲ್ಲಿ ಆನೆ ಹತ್ರ ಆಶೀರ್ವಾದ ಮಾಡಿಸ್ಕೊತಿದ್ರು, ಹಾಗೆ ನಾನು ಅಮ್ಮನೂ ಕೂಡ ಹೋಗಿ ಆಶೀರ್ವಾದ ಮಾಡಿಸ್ಕೊಂಡ್ವಿ. ಏನೋ ಒಂಥರ ಚೆನ್ನಾಗಿತ್ತು. ಈ ಥರ ಆಶೀರ್ವಾದ ಮಾಡಿಸ್ಕೊಂಡಿದ್ದು ನನ್ನ ಲೈಫಲ್ಲೇ ಫಸ್ಟ್ ಟೈಮು ಹೇಳಬೇಕಂತ ಅಂದರೆ, ಫಸ್ಟ್ ಟೈಮು. ಲಾಸ್ಟ್ ಟೈಮ್ ಬಂದಾಗ ಈ ಥರ ಈಚೆ ಇರಲಿಲ್ಲ, ಒಳಗೆ ಇತ್ತು ಆನೆ, ಆಗಿರಲಿಲ್ಲ. ಈ ಸತಿ ಮಾಡಿಸ್ಕೊಂಡ್ವಿ. ಹಾಗೆ ಏನಾದರೂ ತಗೊಂಡೋಗ್ಬೇಕು ದೇವಸ್ಥಾನದಿಂದ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಅಮ್ಮ ಪುರಿ ತಗೊಳ್ಳೋಣ ಅಂತ ತಗೋತಿದ್ರು. ಆಲ್ಮೋಸ್ಟ್ ಎಲ್ಲ ಪುರಿನೇ ತಗೊಂಡು ಹೋಗೋದು. ಈಗ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದೀವಿ, ಮತ್ತು ಅದೇ ರಶ್ಶು ಬಸ್ ಸ್ಟ್ಯಾಂಡಲ್ಲಿ. ಆದರೆ ಮೈಸೂರಿಗೆ ಮಾತ್ರ ಜಾಸ್ತಿ ಬಸ್ಗಳೇ ಇರಲಿಲ್ಲ. ಕೊಳ್ಳೇಗಾಲ, ಚಾಮರಾಜನಗರ, ಬೆಂಗಳೂರು ಅಂತಿದ್ರು. ಹೆಂಗೋ ಕೊಳ್ಳೇಗಾಲ ಬಸ್ ಹತ್ಕೊಂಡು ಕೊಳ್ಳೇಗಾಲ ಹೋಗಿ ಅಲ್ಲಿಂದ ಮೈಸೂರು ಬಂದು ಮೈಸೂರಿಂದ ಕೊನೆಗೂ ಹುಣಸೂರು ಬಸ್ ಹತ್ತಿದ್ವಿ. ಅಲ್ಲಿದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ಹುಣಸೂರು ಬಸ್ಸಲ್ಲಿ ಮಾಡ್ತಿದ್ದೀವಿ. ಮನೆಗೆ ಹೋಗೋಷ್ಟ್ರಲ್ಲಿ ಕರೆಕ್ಟಾಗಿ 10 ಗಂಟೆ ಆಗಿತ್ತು. ನಮ್ಮ ಚಿಕ್ಕಮ್ಮ ಅವರು ದೇವಸ್ಥಾನದಲ್ಲಿ ಸಿಕ್ಕಿದ್ರು, ಮತ್ತೆ ಮಿಸ್ ಆದರು, ಮತ್ತೆ ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕಿದ್ರು. ಒಟ್ಟಿಗೆ ಹೇಗೋ ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.